ಮಕ್ಕಳೇ, ಮೊದಲಿಗೆ ಶ್ಲೋಕವನ್ನು ಹೇಳಿ ಭಾವಾರ್ಥ ತಿಳಿದುಕೊಳ್ಳೋಣ, ನಂತರ ಅಭ್ಯಾಸ ಮಾಡೋಣ. ಶುಕ್ಲಾಂ ಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶ್ವೇತವಸ್ತ್ರವನ್ನು ಧರಿಸಿರುವ, ಚಂದ್ರನ ಪ್ರಕಾಶದಂತೆ ಹೊಳೆಯುವ, ನಾಲ್ಕು ಭುಜಗಳುಳ್ಳ, ಯಾವಾಗಲೂ ನಗುಮುಖ ಹೊಂದಿರುವ ಮಹಾವಿಷ್ಣುವೇ, ನಮ್ಮ ಎಲ್ಲ ವಿಘ್ನಗಳನ್ನು ನಿವಾರಿಸು ಎಂದರ್ಥ. ಅಭ್ಯಾಸ ಮಾಡೋಣ. ಶುಕ್ಲಾಂ ಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶುಕ್ಲಾಂ ಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಮಕ್ಕಳೇ, ಅಭ್ಯಾಸ ಮಾಡಿ, ಒಳ್ಳೆಯದಾಗಲಿ.